ಸಬ್ ರಿಜಿಸ್ಟರ್ ಆದಂಥ ವ್ಯಾಲ್ಯೂಯೇಷನ್ ಅದನ್ನು ಅಫಿಡೇವಿಟ್ ಮರಣ ಉತ್ತಾರಕ್ಕೆ ಸಹಿತ 10 ರೂಪಾಯಿ 25 ರೂಪಾಯಿ ಮಾಡೋದು ಅಂದ್ರೆ ಎಲ್ಲಿಗೆ ಬಂದಿದಂದ್ರೆ ಕಾಂಗ್ರೆಸ್ ಸರ್ಕಾರ ಇದನ್ನ ಮೇಕಪ್ ಮಾಡೋದು ಆಗ್ತಾ ಇಲ್ಲ. ಇದೇನು ಸಬ್ ಏನು ಗ್ಯಾರಂಟಿ ಕೊಟ್ಟಾರ ಮತ್ತು ಹೇಳ್ತಾರೆ ಒಂದು ಕಡೆ ಸಾರಿಗೆ ಬಸ್ಸುಗಳು ಫಾಯ್ದೆದಾಗ ಲಾಭದಾಗಿದ್ದಾರೆ, ಲಾಭದಾಗಿದ್ರೆ ಎಲ್ಲರಿಗೂ ಪುಕ್ಕಟ್ ಮಾಡಿಬಿಟ್ರಿ, ಗಂಡಸರಿಗೆ ಯಾಕೆ ಕೊಡೋದಲ್ಲ ಪುಕ್ಕಟ್, ಮತ್ತಿಟ್ಟು ಲಾಭ ಆಗ್ತಾ ಇಲ್ಲ. ಅಂದರೆ ಜನರನ್ನ ಪೂರ್ತಿ ತಪ್ಪು ಹಾದಿ ಕೇಳುವಂಥ ಕೆಲಸ ಸರ್ಕಾರ ಮಾಡ್ಲಕತ್ತೈತಿ. ಮತ್ತು ಹಾಲಿ ಕಾಂಗ್ರೆಸ್ ಶಾಸಕರು ಹೇಳಕತ್ತಾರೆ ನಮ್ಗೆ ಅಭಿವೃದ್ಧಿ ಹಣ ಇಲ್ಲ. ಇವತ್ತು ನೋಡ್ರಿ, ನಾನೇ ಒಬ್ಬ MLA ಇದ್ದೀನಿ, ಈ ಒಂದು ವರ್ಷ ಒಂದು ಭೂಮಿ ಪೂಜೆ ಮಾಡಿಲ್ಲ. ನಾ ಹಿಂದಿನ ಸರ್ಕಾರದಾಗಿನೂ ಭೂಮಿ ಪೂಜೆ ಮಾಡ್ಲಾಕತ್ತೀನಿ, ನಾ ನಾಳೆನೂ ಒಂದು 25 ಕೋಟಿ ರೂಪಾಯಿ ಭೂಮಿ ಪೂಜೆ ಮಾಡ್ಲಾಕತ್ತೀನಿ ಸಿಟಿ ಒಳಗೆ, ಮತ್ತೊಂದು 5 ಕೋಟಿ ರೂಪಾಯಿದೊಂದು ನಾನು ಮಾಡ್ಲಾಕತ್ತೀನಿ. ಒಂದು ಸುಮಾರು 25-30 ಕೋಟಿ ರೂಪಾಯಿ ಭೂಮಿ ಪೂಜೆ ಮಾಡೋದು ಯಾವಾಗಿಂದು ನಮ್ಮ ಸರ್ಕಾರ ಇದ್ದಾಗ ಕೊನೆಗೆ ಚುನಾವಣೆ ನೀತಿ ಸಹಿತ ಬಂದಿದ್ದರಿಂದ ನಾನು ಮಾಡೋದಾಗಿರಲಿಲ್ಲ. ಅದೇ ಕೆಲಸ ನಡೆದವು. ಇದು ನಾ ಹೇಳೋದಿಲ್ಲ, ಕಾಂಗ್ರೆಸ್ಸಿನ MLAಗಳು ಬೇಜಾರಾಗ್ಯಾರ ಗ್ಯಾರಂಟಿದಿಂದ. ಚಲೋ ಸ್ವಾಮಿ ಏನು ಹೇಳಿದ್ರಿ ಕೃಷಿ ಮಂತ್ರಿ, ಗ್ಯಾರಂಟಿ ಜನ ಹಿಡಿಲಿಲ್ಲ, ಅದಕ್ಕೆ ಗ್ಯಾರಂಟಿ ಕೈ ಬಿಟ್ಟು ನಾವು ಅಭಿವೃದ್ಧಿ ಹಣ ಕೊಡೋದು ಶಾಸಕರಲ್ಲಿ ಬಂಡಾಯ ಹೇಳ್ತಾರೆ. ನೋಡ್ತಾ ಇದ್ದೀವಿ, ಇನ್ನೊಂದು ತಿಂಗಳಲ್ಲಿ ಕಾಂಗ್ರೆಸ್ನ ದೊಡ್ಡ ಬಂಡಾಯ ಆಗ್ತದೆ. ಗ್ಯಾರಂಟಿ ಬೇಡ, ನಮಗೆ ಅಭಿವೃದ್ಧಿ ಹಣ ಕೊಡ್ರಿ ಅಂತೇಳಿ ಚಾಲೂ ಮಾಡ್ಯಾರ. ಆ ಪರಿಸ್ಥಿತಿ ಬಂದೈತೆ MLAಗಳಿಗೆ. ನನಗೆ ಎಷ್ಟೋ ಒಂದು 3-4 ಮಂದಿ ಕಾಂಗ್ರೆಸ್ ಶಾಸಕರೇ ಬೆಂಗಳೂರಿನಾಗೆಲ್ಲಿ ಹೋಟೆಲ್ಗೆಲ್ಲಿ ಊಟಕ್ಕೆ ಹೋದಾಗ ಅವ್ರು ಹೇಳ್ತಿದ್ರು, ಏನು ಯತ್ನಾಳ್ರಿ ಈ ರೀತಿ ಆದ್ರೆ ನಮ್ಮ ಗತಿ ಏನು, ಏನೂ ಅಭಿವೃದ್ಧಿ ಹಣನೇ ಬರ್ತಾ ಇಲ್ಲ, ಜನ ನಮ್ಗೆ ಸಿಕ್ಕಾಪಟ್ಟೆ ಬೈತಾ ಇದ್ರು. ಇವತ್ತು ನೋಡ್ರಿ ಮನಿಗಳು, ಇವತ್ತು ಪ್ರಧಾನಮಂತ್ರಿ ಆವಾಸ್ ಮನೆಗಳು ಸ್ಥಗಿತ ಆಗ್ಯಾವ, ಯಾವುದೂ ಅಭಿವೃದ್ಧಿ ಇಲ್ರಿ. ಇವತ್ತು ಇಷ್ಟು ದಿವಾಳಿ ಆಗೈತೆ ಕರ್ನಾಟಕದಲ್ಲಿ. ಅದಕ್ಕೆ ಸಿದ್ದರಾಮಯ್ಯನವ್ರು ಎಲ್ಲ ಕರ ಏರಿಸಿ ನನಗನ್ನಿಸ್ತದೆ ಇನ್ನು 3 ತಿಂಗಳಲ್ಲಿ ಅವ್ರ ವಿರುದ್ಧನೇ ಒಂದು ದೊಡ್ಡ ಬಂಡಾಯ ಆಗ್ತದೆ, ಸರ್ಕಾರ ಪತನ.
60 ಶಾಸಕರು, ಕಾಂಗ್ರೆಸ್ ಶಾಸಕರು ಅಭಿವೃದ್ಧಿಗೆ ಹಣ ಸಿಕ್ಕಿಲ್ಲ ಅಂತ ರಾಜೀನಾಮೆ ಕೊಡ್ತಾರೆ ಅಂತೇಳಿ ಗೋವಿಂದ ಕಾರಜೋಳ ಅವರು.
ಹೌದು, ಗೋವಿಂದ ಕಾರಜೋಳ ಹೇಳಿದ ಸತ್ಯ ಇದೆ. ನಾನು ಮುಂದೆ ಒಂದು 3-4 ಮಂದಿ ಶಾಸಕರು ಮಾತಾಡ್ಯಾರ.
ಯಾರ್ಯಾರು ಸರ್?
ಹೆಸರು ಹೆಂಗೆ ಹೇಳ್ತೀರಿ ಅಶೋಕ, ಪಾಪ ಅವ್ರನ್ನ ಬಲಿಪಶು ಮಾಡ್ಲ.
ಅಂದ್ರೆ ಇಲ್ಲಿ ನಾಡಗೌಡರು ಕೂಡ ಮುದ್ದೇಬಿಹಾಳ ಶಾಸಕರು ಅಸಮಾಧಾನ
ವಿಜಯಪುರ ಜಿಲ್ಲಾದಾಗ ಜಿಲ್ಲಾ ಉಸ್ತುವಾರಿ ಸಚಿವರು ಹಿಡಿದು ಎಲ್ಲರೂ ಅಸಮಾಧಾನ. ಹೆಸರು ಹೇಳಿದ್ರು
ಚುನಾವಣೆ ಮುಗಿದ ನಂತರನೇ.
ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಇಟ್ಟು ಬೇಜಾರೈತಿ, ಏನು ಕೆಲಸನೇ ಆಗ್ತಾ ಇಲ್ಲ, ನನ್ನೂ ಆಗ್ತಾ ಇಲ್ಲ, ನನ್ನ ಅಭಿವೃದ್ಧಿನೂ ಆಗ್ತಾ ಇಲ್ಲ.
ಚುನಾವಣೆ ಮುಗಿದ ನಂತರ ಬಿಜೆಪಿ ಸರ್ಕಾರ ಬರ್ತದೆ ಅಂತ ಹೇಳಿ ಕರ್ನಾಟಕದಲ್ಲಿ.
ಮತ್ತು ಇದು ಹೊಡೆದಾಟ ನೋಡಿದ್ರೆ ಎಲ್ಲಿ ವಿಸರ್ಜನೆ ಆದರೂ ಆಶ್ಚರ್ಯ ಇಲ್ಲ.
ಮತ್ತೊಂದು
ಹೌದ್ರಿ, ಮತ್ತು ಅವರು ಇಲ್ಲ ಅಭಿವೃದ್ಧಿಗೆ ಹಣ ನೋಡ್ರಿ. ನಾನೇ MLA ಇದ್ದಾಗ ದಿವಸ 4-5 ಕೋಟಿ ರೂಪಾಯಿ ಭೂಮಿ ಪೂಜೆ ಮಾಡ್ತಿದ್ದೆ ಬಿಜಾಪುರ. 4-5 ಕೋಟಿ ರೂಪಾಯಿ ಮಿನಿಮಮ್ 2 ಕೋಟಿ ಮಾಡ್ತಾರೆ. ಇವತ್ತು ಎಲ್ಲಿ ಏನೈತಿ ಹೇಳಿ? ಆಡಳಿತ ಪಕ್ಷದಾಗ ಇವತ್ತು ಕಟ್ಟಗೊಂಡು ಎಷ್ಟು ಭೂಮಿ ಪೂಜೆ ಮಾಡ್ತಾರೆ? ಯಶವಂತರಾಯಗೌಡ್ರು ಏನು ಮಾಡ್ಲಕತ್ತಾರೆ? ನಮ್ಮ ಅಪ್ಪಾಜಿ ನಾಡಗೌಡ್ರು ಏನು ಮಾಡ್ಲಕತ್ತಾರೆ? ಆ ಸಿಂದಗಿ ಅಶೋಕ್ ಮನಗೂಳಿ ಏನು ಮಾಡ್ಲಕತ್ತಾರೆ? ಸ್ವತಃ MB Patil ಏನು ಮಾಡ್ಲಕತ್ತಾರೆ ಹೇಳಿ? MB ಪಾಟೀಲ್ರೆ ಹೇಳಿ ಎಷ್ಟು 100 ಕೋಟಿ ರೂಪಾಯಿ ಬಬಲೇಶ್ವರ ಕ್ಷೇತ್ರಕ್ಕೆ ತಂದೇನಂತ ಹೇಳಿ. ಯಾರಿಗೂ ಇಲ್ಲ, ಏನು ಕೇಳಿದ್ರು ಗ್ಯಾರಂಟಿ ಗ್ಯಾರಂಟಿ. ಕಾಕಾ ಸಾಬ್ನಿಗೂ ಗ್ಯಾರಂಟಿ, ಅವನಿಗೂ ಎಲ್ಲ ಹೊಯ್ಕೋತ ಹೋದ್ರಲ್ಲ.
ಸರ್, ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮೋದಿ ಸರ್ಕಾರ ಆದಷ್ಟು ಜಲ್ದಿ ಶೀಘ್ರ ಪತನ ಆಗ್ತದೆ.
ಅದು ನೋಡ್ರಿ, ಆ ಖರ್ಗೆ ಅವರು ಇದೇ ಕನಸು ಕಾಣ್ಕೋತೀನಿ ಇರಲಿ. ಇವತ್ತೇನಾಗಿದೆ ಅಂದರೆ ಚಂದ್ರಬಾಬು ನಾಯ್ಡು ಅವರಾಗಲಿ, ನಿತೀಶ್ ಕುಮಾರ್ ಅವರಾಗಲಿ ಸಾಕಷ್ಟು ಪೆಟ್ಟು. ಚಂದ್ರಬಾಬು ನಾಯ್ಡು ಅವರು ರಾಜಕೀಯದ ಅಂತ್ಯ ಆಗ್ತೈತೆ ಅನ್ನೋಂಥ ಪರಿಸ್ಥಿತಿ ಒಳಗೆ BJP ಕೈ ಹಿಡಿದ್ರು. ನಿತೀಶ್ ಕುಮಾರ್ ಅವರೇ ಒಂದು ಕಡೆ ಹೇಳಿದ್ದೇನೆಂದ್ರೆ, ಲಾಲೂ ಪ್ರಸಾದ ಕುಟುಂಬದೊಡ ನಾನು ಅವರ ಗುಂಡಾವರ್ತನೆಗೆ ನಾನು ಸರ್ಕಾರ ನಡೆಸಲಿಕ್ಕಾಗೋದಿಲ್ಲ. BJPಯ ಶಾಸಕರು, BJPಯ ನಾಯಕರು ಭಾಳ ಸುಶಿಕ್ಷಿತರದಾರ, ಅವರು ಗೌರವಯುತವಾಗಿ ನಡ್ಕೋತಾರೆ, ಅದಕ್ಕೆ ಇಂಥ ಒಂದು ಒಳ್ಳೆಯ ಗೆಳೆಯನನ್ನು ಬಿಟ್ಟು ಹೋಗುದಿಲ್ಲ ಅಂತ ಹೇಳ್ಯಾರ. ಇನ್ನು ಸಣ್ಣ ಸಣ್ಣ ಪಾರ್ಟಿಯವರು ಅಂದ್ರು ಪಾಪ ಅವರು ಏನು ಸಣ್ಣ ಪುಟ್ಟ ಕೆಲಸ ಇರ್ತಾವೆ MPಗಳು. ಇದು 5 ವರ್ಷ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಇರ್ತಾರೆ, ಯಾರೂ ಏನೂ ಮಾಡೋದಾಗೋದಿಲ್ಲ. ನೋಡ್ತಾ ಇರ್ರಿ, ಇನ್ನು 3 ತಿಂಗಳದಾಗ ಕೇಂದ್ರದಲ್ಲಿ ನಮ್ಮದೇ 272 ಬಹುಮತ ನಾವು ಮಾಡ್ಕೋತೀವಿ. ಅಲಯನ್ಸ್ ಜೊತೆಗೆ ನಮ್ಮದೇ 272 ಮಾಡ್ಕೋತೀವಿ. ಹೆಂಗೆ ಮಾಡ್ಕೋತೀವಿ ಮಾಡ್ಕೋತೀವಿ.
ಅಂದ್ರೆ ಮತ್ತೆ ಆಪರೇಷನ್ ಕಮಲ ಆಗತ್ತೆ ಸರ್.
ಆಪ್ರೇಷನ್ ಮಾಡೋದು ಬೇಕಾಗಿಲ್ಲ, ನಾರ್ಮಲ್ ಡೆಲಿವರಿ ಆಗ್ತದೆ.
ಸರ್, ಈಗ ಬೊಮ್ಮಾಯಿ ಸರ್ಕಾರ ಇದ್ದ ಸಂದರ್ಭದೊಳಗ ಪೆಟ್ರೋಲ್ ಡೀಸೆಲ್ ಏರಿಕೆ ಆದಂತ ಸಂದರ್ಭದಲ್ಲಿ ಕಾಂಗ್ರೆಸ್ನವರು ಒಂದು ಪ್ರತಿಭಟನೆ ಮಾಡಿದ್ರು. ಆ ಪ್ರತಿಭಟನೆಗೆ ತಾವು ಕಾಂಗ್ರೆಸ್ನವರು ಪಾಕಿಸ್ತಾನಕ್ಕೆ ಹೋಗ್ಲಿ ಅಂದ್ರು. ನಿನ್ನೆ ಸಹ ಬಿಜೆಪಿ ಅವರು ಪ್ರತಿಭಟನೆ ಮಾಡಿದ್ದಾರೆ ನೀವೆಲ್ಲ, ಅದಕ್ಕೇನು?
ನಾ ಹೇಳಿದ್ದು ಇದು ತೈಲ ಬೆಲೆ ಏರಿಕೆ ಏನೈತಲ್ಲ, ಕೇಂದ್ರ ಸರ್ಕಾರ ಕೈಗಿಲ್ಲ. ಜಾಗತಿಕ ಮಾರುಕಟ್ಟೆಯಲ್ಲಿ ಫ್ಲಕ್ಚುಯೇಷನ್ ಆಗ್ತಿರ್ತದೆ, ಒಮ್ಮೆ ಏರ್ತದೆ, ಒಮ್ಮೆ ಬ್ಯಾರಲ್ ರೇಟ್ ಇಳೀತದೆ. ಅವಾಗ ಕೇಂದ್ರ ಸರ್ಕಾರ ಕಡಿಮೆ ಆದಾಗ ಕಡಿಮೆ ಮಾಡ್ತದೆ, ಹೆಚ್ಚಾಯ್ತಂದ್ರೆ ಹೆಚ್ಚು ಮಾಡ್ತದೆ.
ಈ ದೇಶದಲ್ಲಿ ಇವತ್ತು ಸಿದ್ದರಾಮಯ್ಯನವ್ರು ಮಾಡಿದ್ದು ಯಾವುದೇ ಕಾರಣದಿಂದಲ್ಲ. ಇವ್ರಿಗೇನು ಜಾಗತಿಕ ಮಾರುಕಟ್ಟೆಗೆ ಏನು ಸಂಬಂಧ ಸಿದ್ದರಾಮಯ್ಯವ್ರಿಗೆ? ಇವರು ರಾಜ್ಯದ ಮುಖ್ಯಮಂತ್ರಿ. ಇವ್ರು ಯಾವ್ದಕ್ಕೆ ಹೆಚ್ಚು ಮಾಡಿದ್ರೆ ಯಾವ ರಾಜ್ಯದವ್ರು ಮಾಡಿಲ್ಲ ಏನಾತನ. ಇವತ್ತು ಪೆಟ್ರೋಲ್ ಡೀಸೆಲ್ ಏರ್ಸಿದ್ರು, ಇನ್ನೊಂದು ವಾರ ತಡೀರಿ ಬಸ್ ಚಾರ್ಜ್ ಏರ್ಸ್ತಾರೆ, ಇನ್ನೊಂದು ವಾರ ತಡೀರಿ ಮತ್ತೆ ಕೆಲವೊಂದು ಟ್ಯಾಕ್ಸ್ಗಳನ್ನು ಹೇರ್ತಾರೆ. ಅಂದರೆ ಒಂದಂತೂ ತಿಳ್ಕೊಂಡ್ಬಿಡ್ರಿ, ಈ ನಾಳೆ ಮಾರ್ಚ್ ಬಜೆಟ್ ಏನು ಬರ್ತದೆ, ಬರೋ ಬಜೆಟ್ ಇವರು ಮೇಕಪ್ ಮಾಡ್ಕೊಲಿಕ್ಕಂತ ಕರ್ನಾಟಕ ದಿವಾಳಿ ಆಗ್ತದೆ. ಸರ್ಕಾರಿ ನೌಕರದಾರ ಸಂಬಳ ಕೊಡಲಾರಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಇವ್ರ ಅರ್ಥಶಾಸ್ತ್ರ ಎಷ್ಟು 16 17 ಬಜೆಟ್ ಮಂಡನೆ ಮಾಡ್ಯಾರ. ಇವ್ರಿಗೆ ಒಂದು ಸಾಮಾನ್ಯ ಜ್ಞಾನ ಬೇಕಲ್ಲ. ಹಿಂಗೆಲ್ಲ ನಾವು ಸಿಕ್ಕಾಪಟ್ಟೆ ಜನಪ್ರಿಯ ಕಾರ್ಯಕ್ರಮ ಕೊಡೋದ್ರಿಂದ ಅಭಿವೃದ್ಧಿ ಹಂಗಾಗಬೇಕು, ಜನರಿಗೆ ಅದು ಆದರೂ ಸರಿಯಾಗಿ ಬಂದು ಮುಟ್ತದೆ, ಅದನ್ನು ಮುಟ್ಟಲ್ಲಾಗತ್ತೆ. ಅದಕ್ಕೆ ತಾನಾಗೆ ಸರ್ಕಾರ ಈ ಎಲ್ಲ ಇದರಿಂದ ಬಚಾವ್ ಆಗಲಿಕ್ಕೆ ಎಲ್ಲ ಟ್ಯಾಕ್ಸ್ಗಳು ಏರುವಂಥ ಕೆಲಸ ಮಾಡ್ತಾರೆ.
ಸರ್, ದರ್ಶನ್ ಪ್ರಕರಣ ಆಲ್ರೆಡಿ ದರ್ಶನ್ ಪ್ರಕರಣ ತನಿಖೆ ನಡೀತಾ ಇದೆ. ಸತ್ತೋಗಿದ್ದ ಒಮ್ಮೆ ಕೂಡ ಭೇಟಿ ಮಾಡಿಲ್ಲ. ಆದ್ರೆ ಪೊಲೀಸ್ ಸ್ಟೇಷನ್ಗೆಲ್ಲ ಒಂದು ಪೆಂಡಾಲ್ ಹಾಕ್ತಿದ್ರು. ಈ ರೀತಿ ಎಲ್ಲ ಕೆಲಸ ಪೊಲೀಸ್ ಸ್ಟೇಷನ್ಗೆಲ್ಲ ಪೆಂಡಾಲ್ ಹಾಕಿದ್ದಾರೆ, ಯಾವುದೇ ರೀತಿ ಮಾಧ್ಯಮ ಗೊತ್ತಾಗಬಾರ್ದು.
ಶಾಮಿಯಾನ ಹಾಕಿ.
ಸರ್, ಬೇರೆ ವಿಚಾರದೊಳಗ ಬಹಿರಂಗವಾಗಿ ತನಿಖೆ ಮಾಡಿದ್ರೆ ಇದು ಶಾಮಿಯಾನೆಲ್ಲ ಹಾಕಿ ಪೆಂಡಲ್ ಹಾಕಿ
ಪೆಂಡಾಲ್ ರೀ
ಠಾಣೆಗೆ ಶಾಮಿಯಾನ ಹಾಕಿದ್ರು,
ಸ್ಟೇಷನ್ಗೆ ಶಾಮಿಯಾನ ಹಾಕಿಬಿಟ್ಟಿದ್ದಾರೆ
ಅಂದ್ರೆ ಪೊಲೀಸ್ ಸ್ಟೇಷನ್ ಯಾರು ಬಂದ್ರು ಯಾರು ಹೋದ್ರು ಅನ್ನೋದು
ಒಳಗೇನ್ ನಡೀತ ಗೊತ್ತಾಗ್ಬಾರ್ದು.
ಸ್ಟೇಷನ್ ಸುತ್ತ ಸರ್.
ಗೊತ್ತಾಗಬಾರ್ದು ಮಾಧ್ಯಮದವರಿಗೆ ಅನ್ನೋ ದೃಷ್ಟಿಕೋನದಿಂದ ಆಗಿದೆ ಅಂತಕ್ಕಂಥದ್ದು.
ಅಲ್ಲ, ಅಷ್ಟೇ ಅಲ್ಲ, ಒಳಗಡೆ ಏನ್ ನಡೆಯುತ್ತೆ ಅದು ಹೊರಗಡೆಯಿಂದ ಕಾಣಬಾರ್ದು ಅನ್ನೋದಕ್ಕೆ ಒಂದು.
ಸರ್, ಸ್ಟೇಷನ್ ಸುತ್ತಮುತ್ತ 144 ಸೆಕ್ಷನ್ ಜಾರಿ ಮಾಡಿದ್ದಾರೆ.
ಅಂದ್ರೆ ಸರ್, ಕೆಲ ಕೆಲ ರಾಜಕಾರಣಿಗಳು ರಾತ್ರಿ ಹೋಗಿ ದರ್ಶನ್ ರಿಲೀಸ್ ಆಗಿ ಬರ್ತಾರೆ ಇರ್ತಾವ ಸರ್, ಆ ರೀತಿ ಮಾತುಗಳು ಕೇಳ ಅದನ್ನೆಲ್ಲ ಮುಚ್ಚಾಕೋದಕ್ಕೆ ಈ ರೀತಿ ಶಾಮಿಯಾನ ಹಾಕಿದ್ದಾರೆ ಅಂತ.
ನೋಡ್ರಿ, ದರ್ಶನ ಪ್ರಕರಣ ಏನು ಇದು ಹೊಸದಲ್ಲ. ಮೊದ್ಲೇನು ಹಿಡಿದು ಅದೇನಾಗ್ತಾರಲ್ರಿ, ಆ ವ್ಯಕ್ತಿನೇ ಹಂಗೆ ಅದ. ಅದೆಲ್ಲ ಇತಿಹಾಸ ನಿನ್ನೆ ಎಲ್ಲ ಅನೇಕ ಮಾಧ್ಯಮಗಳು ತೋರಿಸಿದ್ರಲ್ಲ. ಇದು ಯಾವುದೇ ಮುಲಾಜಿಲ್ಲಾರ್ದೆ ತನಿಖೆ ಮಾಡ್ತಾರೆ. ಕೆಲವು ಮಂತ್ರಿಗಳು ಕೂಡ ಭಾಳ ಕ್ಲೋಸ್ ಅದ, ಅವ್ರು ಫೋನ್ ಮಾಡಿ ಎಷ್ಟೋ ಫೋನ್ ಮಾಡಿದ್ರು, ಆದರೆ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಯಾವುದೂ ಮುಲಾಜಿಲ್ಲಾರ್ದೇ ಅವರು ಗಟ್ಟಿಯಾಗಿ ಮಾಡಿದ್ದಾರೆ. ಆದರೆ ಸಾಮಿಯಾನ ಹಾಕೋದು ಇದು ಭಾಳ ಅಕ್ಷಮ್ಯ ಒಂದು ಅಪರಾಧ. ಯಾಕಂದ್ರೆ ಯಾವ ಕಲ್ಪ್ರಿಟ್ ಅದಾನ, ಅದ್ರಾಗ ಯಾವ ಭಾಗಿ ಅದಾನ ಅದು ಗುರ್ತಾಗ್ಬೇಕಲ್ಲ. ಇವರು ಅವನು ಮುಚ್ಚಿ ಒಳಗೆ ಕುಂದ್ರಿಸ್ಕೊಂಡು ಅವನ ಕಡೆಯಿಂದ ಸಾಕ್ಷಿ ತಗೋದು, ಅವನ ಕಡೆಯಿಂದ ಹೇಳಿಕೆ ತಗೋದು ಮತ್ತು ಅದನ್ನು ಮುಚ್ಚಿ ಹಾಕುವಂಥ ಪ್ರಯತ್ನ ಏನಾದ್ರು ಸರ್ಕಾರ ಮಾಡಿದ್ರೆ ಇದು ಭಾಳ ದೊಡ್ಡ ಗಂಭೀರವಾದಂಥ ಇದು ಆಗ್ತದೆ. ಇದಕ್ಕೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಈಗಾಗಲೇ ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಪೂರ್ತಿ ಹದಗೆಟ್ಟೋಗಿದೆ.
ಎಲ್ಲಿ ಬೇಕಾದಲ್ಲಿ ಕೊಲೆ ಆಗ್ತಾ ಇದೆ, ಎಲ್ಲಿ ಬೇಕಾದಲ್ಲಿ ಜನರ ಮೇಲೆ ಚಾಕು ಚೂರಿ ಇರಿತಾಗ್ತಾ ಇದೆ, ದೇಶ ವಿರೋಧಿ ಘೋಷಣೆಗಳು ಕೂಗ್ತಾ ಇದೆ. ಒಂದು ವರ್ಷದಲ್ಲಿ ನಮ್ಮ ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆನೇ ಉಳಿದಿಲ್ಲ. ಅದಕ್ಕೆ ನಾವು ವಿಧಾನಸಭೆಯಲ್ಲಿ ಹೇಳಿದೆ, ಪರಮೇಶ್ವರ್ ಅವರೇ, ನಿಮಗೆ ಆಗದಿದ್ದರೆ ಬೇರೆ ಯಾವ್ದಾರು ಖಾತೆ ತಗೋರಿ, ಗೃಹ ಸ್ವಲ್ಪ ಯಾವ ಗಟ್ಟಿದ್ದವನು ಕೊಡ್ರಿ, ನೀವು ಒಳ್ಳೆಯ ಸುಸಂಸ್ಕೃತರಿದ್ದೀರಿ, ನಿಮಗೆ ಭಾಳ ಒಳ್ಳೆಯ ಹುದ್ದೆ ಕೊಡಬೇಕಾಗಿತ್ತು ಕಾಂಗ್ರೆಸ್ನಲ್ಲಿ. ಒಬ್ಬ ಹಿರಿಯ ದಲಿತ ಮುಖಂಡರು ಮತ್ತು ಸುಸಂಸ್ಕೃತ ಒಬ್ಬ ನಾಯಕರು, ನಾವು ವೈಯಕ್ತಿಕವಾಗಿ ಪರಮೇಶ್ವರ ಬಗ್ಗೆ ಗೌರವ ಇತ್ತು, ಆದರೆ ಈ ಇಲಾಖೆ ಅವರಿಗೆ ಸೂಟ್ ಆಗುತ್ತೆ. ಪಾಪ ಅವ್ರನ್ನ ಬಲಿಪಶು ಮಾಡಕತ್ತಾರೆ ಈಗ ಸಿದ್ದರಾಮಯ್ಯ ಮತ್ತು ಇವರು DK Shivakumar. ಒಬ್ಬ ದಲಿತ ಮುಖ್ಯಮಂತ್ರಿ ಆಗೋ ಅರ್ಹತೆ ಇದ್ದಂಥ ಒಬ್ಬ ವ್ಯಕ್ತಿನ ಇವತ್ತು ಉದ್ದೇಶಪೂರ್ವಕವಾಗಿ ಆ ದಲಿತರು ಒಬ್ಬ ಮುಖ್ಯಮಂತ್ರಿ ಆಗೋದು ತಪ್ಪಿಸಲಿಕ್ಕೆ ಈ ರೀತಿ ಅವರನ್ನು ಗೃಹ ಮಂತ್ರಿ ಮಾಡಿ ಅವರನ್ನ ಅವರ ಏನು ಸೀನಿಯಾರಿಟಿ ಇದೆ, ಅವರು ಒಂದು ಕಡೆ ಹೇಳಿದರು, ನಾನು ಯಾಕೆ ಮುಖ್ಯಮಂತ್ರಿ ಆಗಬಾರ್ದು ಅಂಥ ವ್ಯಕ್ತಿನ ಇವತ್ತು ಏನು ಮಾಡ್ತಾಯಿದ್ರೆ ನಾ ಸಿದ್ದರಾಮಯ್ಯ ಪರಮೇಶ್ವರ್ ಅವ್ರಿಗೆ ನಾನು ವೈಯಕ್ತಿಕ ಅವ್ರ ವಿನಂತಿ, ನೀವು ರಾಜೀನಾಮೆ ಕೊಟ್ಬಿಡ್ರಿ, ನೀವು ಇರ್ಲಾರ್ದೇ ಸರ್ಕಾರ ಹೆಂಗೆ ನಡ್ಸೋದು ನೋಡು, ದಲಿತರು ಇಂಥ ಒಬ್ಬ ಸೀನಿಯರ್ ಇಟ್ಕೋರಿ. DK Shivakumar ಬಲ್ಲಿ ಯಾವ್ಯಾವ ಇಲಾಖೆ ರೀ? ಜಲಸಂಪನ್ಮೂಲ, ಬೆಂಗಳೂರು ನಗರಾಭಿವೃದ್ಧಿ, ಬೆಂಗಳೂರು ಇನ್ಚಾರ್ಜ್, ಎಲ್ಲ ದಿನೂ ಎಲ್ಲ DK Shivakumar. ದಿನಾ ರಾಜ್ಯದಾಗ ಆಗುವ ಅಶಾಂತಿ ಕ್ಷೋಭೆಗೆ ಪಾಪ ಒಬ್ಬ ದಲಿತ ಸಚಿವ ಬಲಿ ಆಗ್ಲಕತ್ತಾರ. ಅದಕ್ಕೆ ನಾವು ಕೊಡ್ರಿ ಅವ್ರಿಗೆ, ನೀರಾವರಿ ಕೊಡ್ರಿ ಪರಮೇಶ್ವರ್ ಅವ್ರಿಗೆ, ಬೆಳಗಾವಿ ಇನ್ಚಾರ್ಜ್, ಇದು ಬೆಂಗಳೂರು ಇನ್ಚಾರ್ಜ್ ಕೊಡ್ರಿ. ಬೆಂಗಳೂರು ನಗರಾಭಿವೃದ್ಧಿ ಒಳಗೆ ಇವತ್ತ ಒಂದು ಸ್ಕ್ವೇರ್ ಫೀಟಿಗೆ 75 ರೂಪಾಯಿ ಲಂಚ ನಡೆದ, ಸ್ಕ್ವೇರ್ ಫೀಟ್ ಮ್ಯಾಗ ಬಂದೈತಿ ಇವತ್ತು. ನಮ್ಮ 40% BJP ಅಂತ ಹೇಳ್ತಿದ್ರು. ಒಂದು ಎನೆ ಆಗ್ಬೇಕಾದ್ರೆ, ಒಂದು BDAದಾಗ ಇದು ಆಗ್ಬೇಕಾದ್ರೆ ಒಂದು ಸ್ಕ್ವೇರ್ ಫೀಟಿಗೆ 75 ರೂಪಾಯಿ ಬೇಕು. ಯಾರೋ ನಿನ್ನೆ ನಮ್ಮ ಒಬ್ಬ ಹೇಳ್ಯಾರಲ್ಲ ಸಿದ್ದರಾಮಯ್ಯ ಅವ್ರದ್ದು ಇವರು DK Shivakumar rate ಭಾಳ ಐತಂತೆ. ನಮ್ಮ ಮುನಿರಾಜು ಯಾರೋ ನಮ್ಮ ಬೆಂಗಳೂರು MLA, 1 ರೂಪಾಯಿ ಇದು ಒಂದು ಫೂಟಿಗೆ 75 ರೂಪಾಯಿ ಲೆಕ್ಕ ಹಾಕ್ರಿ ನೀವು. ಎಷ್ಟು ಲಕ್ಷ ಕೋಟಿ ರೂಪಾಯಿ ಇವರು ಭ್ರಷ್ಟಾಚಾರ ಬೆಂಗಳೂರಿನಾಗ ಮಾಡಕ್ಕೆ. ಅದಕ್ಕೆ ಭ್ರಷ್ಟಾಚಾರ ಅಂತೂ ಅದೇನು ಅನ್ಕಂಟ್ರೋಲ್ ಆಗಿದೆ, ಡೆವಲಪ್ಮೆಂಟ್ ಇಲ್ಲ, ಕಾನೂನು ಸುವ್ಯವಸ್ಥೆ ಇಲ್ಲ. ಸಿದ್ದರಾಮಯ್ಯನವರು ಏನಾದರೂ ಒಂದು ಬೇಜವಾಬ್ದಾರಿ ಹೇಳಿಕೆ ಕೊಟ್ಕೊಂಡು ಅವ್ರು ಅಡ್ಡಾಡ್ತಾರೆ. ಇದರಿಂದ ನಮ್ಗೆ ಅನ್ನಿಸ್ತದ ಈ ಸರ್ಕಾರ ಭಾಳ ದಿವಸ ಉಳಿದಿಲ್ಲ. ಅರಾಜಕತೆ ನಿರ್ಮಾಣ ಆಯ್ತಂದ್ರೆ ಸರ್ಕಾರ ತಾನೇ ಪತನ ಆಯ್ತು.
ಸರ್, ವಿಜಯಪುರದಲ್ಲಿ ಲ್ಯಾಂಡ್ ಮಾಫಿಯಾ ಜೋರಾಗಿದೆ.
ಅಷ್ಟು ಕೇಸ್ಗಳಾಗ್ತವೆ, ಹೊಸ ಹೊಸ ಪ್ರಕರಣಗಳು ಬರ್ತಾವೆ. ಯಾರು ಯಾರು?
ನಾವು ನೋಡ್ರಿ, ನಮ್ಮ ಸರ್ಕಾರ ಇದ್ದಾಗ ಕಾನೂನು ಭಾಳ ಗಟ್ಟಿ ಐತಿ. ಇವತ್ತೇನಾಯ ನಾವು ವಿಜಾಪುರ ಜನರಿಗೂ ವಿನಂತಿ ಮಾಡ್ಕೊತೀನಿ, ನಿಮ್ಮ ಆಸ್ತಿ ಪಾಸ್ತಿನ ತಿಂಗಳಿಗೊಮ್ಮೆ ನೀವು ಉತ್ತಾರ ತೆಗಿಬೇಕು. ತಿಂಗಳಿಗೊಮ್ಮೆ ನೀವು ಸಿಟಿ ಸರ್ವೇದಾಗ ಹೋಗಿ ನಿಮ್ದು ಐತೋ ಇಲ್ಲೋ ನೋಡೋ ಪರಿಸ್ಥಿತಿ ನಿರ್ಮಾಣ. ಭಾಳ ದೊಡ್ಡ ದೊಡ್ಡ ಭಾಷಣ ಮಾಡೋಂಥ ಒಬ್ಬೊಬ್ಬರು ಒಕ್ಕಪ್ಪದಾಗ ಆಸ್ತಿ ಪಡ್ಕೊಂಡ ಒಬ್ಬ ಹಿಂದೂಗ ಮಾಡ್ಯಾರ ವರ್ಗಾವಣೆ. ಎಲ್ಲ ಅದಾವ ದಾಖಲೆಗಳು. ಅವರೆಲ್ಲ ಹಿಂದೆ ಏನಿತ್ತು ನಾ MB Patil ಹೇಳೀನಿ, ಇದೇ ರೀತಿ ಮುಂದುವರೆದ್ರೆ ಭಾಳ ಕೆಡ್ತೈತಿ. ನಿಮ್ಮ ಸುತ್ತಮುತ್ತಲೇ ಏನದ ಅಲ್ಲ, ಅದನ್ನೂ ಒಮ್ಮೆ ನೀವು ಇದು ಮಾಡದೇ ಇದ್ರೆ ಪೂರ್ತಿ MB Patil ಇದ್ರಾಗ ಹೆಸರು ಹಾಳು ಮಾಡ್ಕೊತಾರೆ. ಅವ್ರಿಗೆ ಹೇಳ್ತೀನಿ, ಅಂಥವ್ರನ್ನೆಲ್ಲ ದೂರ ಇಡಬೇಕು. ನಿಮ್ಮ ಸುತ್ತಮುತ್ತಲೇ ಅದಾರ, ನಂಬಲ್ಲೆಲ್ಲ ಅವ್ರ ರೆಕಾರ್ಡ್ಗಳು ಅದಾವು. ಇದೇ ರೀತಿ ಆದ್ರೆ ಜನರಿಗೆ ಒಂದು ಭಯ ಬಂದ್ಬಿಟ್ಟೈತಿ. ಇವತ್ತು ನಾನು ಆಸ್ತಿ ನನ್ನ ಪ್ಲಾಟ್ ಒಬ್ಬ ಅಮೇರಿಕಾದಾಗ ಒಬ್ಬ ಕುಲಕರ್ಣಿ ಅಂತ ಹೇಳಿ ನಮ್ಮ ಕಿರಣ್ ಪಾಟೀಲ್ ಬಲ್ಲಿ ಐತೆ ದಾಖಲೆ, ಎಲ್ಲದ ಕಿರಣ್ ಅವರು ನನಗೆ ಬಹುಶಃ ಅಮೇರಿಕಾದಾಗ ಫೋನ್ ಮಾಡ್ತಾರೆ. ನನಗೆ ಒಂದು ನಮ್ಮ ಅಟಲ್ ಬಿಹಾರಿ ಸಾರಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಮಾರ್ಗದಾಗ ಅದು ಯಾವ ಹೋಟೆಲ್ ಐತಲ್ರಿ ದೊಡ್ಡದು, ಟೌನ್ ಪ್ಯಾಲೇಸ್, ಟೌನ್ ಪ್ಯಾಲೇಸ್ಗೆ ಹತ್ತಿತ್ತು ಒಂದು ಎಷ್ಟೇ ಎಷ್ಟಪ್ಪ ಅದು ಕಿರಣ್ 60 by 100 ಒಂದು ಅವ್ರು ಗುರುತಿಲ್ಲಾರ್ದಾನೆ ಒಬ್ಬ ಯಾವನೋ ಮಾನ್ಯ ಅದನ್ನೆಲ್ಲ ಮಾಡಿಸ್ಕೊತೀನಿ ನೋಡಿ. ತನಿಖೆಯಾಗಿ ಹೌದು ಇದು ಹಿಂಗೆ ಅವ್ರ ಸಹಿ ಇಲ್ಲಾರ್ದನೆ ಇದು ಮಾಡಿದ್ದು ಅಂತೇಳಿ ಮತ್ತೆ ತನಿಖೆಯಾಗಿ ಇವತ್ತು DC ಅವರಿಗೂ ಕೊಟ್ಟಿವಿ ಅದು ನಮ್ಮ ಕಿರಣ್ ಪಾಟೀಲ್ ಹೋಗಿ ಕೊಟ್ಟ.
ಈಗ ಇಲ್ಲಿರ್ತಕ್ಕಂಥ ಸಬ್ ರಿಜಿಸ್ಟರೇ ಕಾರಣ, ಇಲ್ಲಿರ್ತಕ್ಕಂಥ ಆಂತರಿಕವಾಗಿ ಎಲ್ಲ ಸಬ್ ರಿಜಿಸ್ಟರ್ ಮೇಲೆ ಆರೋಪ ಮಾಡಿ ನಿಮ್ಮದೇ ಪಕ್ಷದ ಅಪ್ಪು ಪಟ್ಟಣ ಶೆಟ್ಟಿ ಅವರು ಪ್ರತಿಭಟನೆ ಮಾಡಿದ್ದಾರೆ.
ಮಾನಿಟರ್ ಎಲ್ಲ ಸೇರಿ ಮಾಡಿ.
ಈ ಅಧಿಕಾರಿಗಳನ್ನು ವರ್ಗಾವಣೆ ಮಾಡಬೇಕಾಗಿದೆ ಅಂತಕ್ಕಂಥ ವಿಚಾರನ ಅವರು ಕೂಡ.
ವರ್ಗಾವಣೆ ಯಾರು ಮಾಡ್ಬೇಕು? MB Patil ಮಾಡ್ಬೇಕು, ಅವ್ರ ಕೈಗೆ ಐತಿ. ನಾವಿದ್ದಾಗ ಯಾಕೆ ಆಗಲಿಲ್ಲ ಅಂತ ಪ್ರಕರಣಗಳು ಅಂದ್ರೆ ನಾವಂದ್ರೂ ನಮ್ಮ ಸರ್ಕಾರ ಇದ್ದಾಗ ಆಗಲಿಲ್ಲ, ಈಗ ಯಾಕೆ ನಡೆದವು? ಇದಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರೇ ಅದನ್ನು ನೇರವಾಗಿ ತನಿಖೆ ಮಾಡಿಸ್ಬೇಕು. ಯಾರದೇ ಆಸ್ತಿ ಯಾರದೇ ಆತಂದ್ರೆ ನಾಳೆ ಜನ ಹೆಂಗೆ ಬಿಜಾಪುರ್ನಾಗ ಈ ಇಲಾಖೆಗಳ ಮ್ಯಾಗ ವಿಶ್ವಾಸ ಇಡ್ತಾರೆ?
ಅವ್ರು ಯಾರ್ಯಾರು ಬರೀ ಒಬ್ಬ ಸಬ್ ರಿಜಿಸ್ಟರ್ ಮ್ಯಾನ್ ಅಂತ ಇರೋದಿಲ್ಲ, ಅದೊಂದು ದೊಡ್ಡ ಗ್ಯಾಂಗ್ ಇರ್ತದೆ. ಅವ್ರಿಗೆ ಪರ್ಟಿಕಲಿ ಅವ್ರಿಗೆ ಸಪೋರ್ಟ್ ಇರ್ತದೆ, ಅಂದಾಗೆ ಮಾಡ್ತಾರೆ. ಅಲ್ಲಿ ಮಾಡಿದ್ರಲ್ಲ ವಾಲ್ಮೀಕಿ ನಿಗಮದಾಗ ಬಾರ್ಗಳಿಗೆ ಎಲ್ಲೆಲ್ಲಿ ವರ್ಗಾವಣೆ ಆಯ್ತು ರೊಕ್ಕ, ಮೊದಲು ಅದನ್ನು ಬಹಿರಂಗ ಮಾಡಿದವನೇ ನಾನೇ. ಅಂದ್ರೆ ಈ ರೀತಿ ಇನ್ನೊಬ್ಬ ಮಂತ್ರಿ ಇದು ಇನ್ನೂ ಹೊಂಟೈತಿ, ಇನ್ನು ಕೆಲವು ದಿವಸಕ್ಕೆ ಅದನ್ನು ಬಿಡುಗಡೆ ಮಾಡ್ತೀನಿ. ಭಾಳ ದೊಡ್ಡ ದೊಡ್ಡ ಭಾಷಣ ಮಾಡ್ತಿದ್ದ, ಅವನದೇ ಹೊಂಟೈತಿ.
ಯಾವ ಮಂತ್ರಿ
ಅವನದು ಒಂದು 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 ಖಾತೆ ರೊಕ್ಕ ತಂದು ಒಂದು ಬಿಜಾಪುರನಾಗ ಇಟ್ಕೊಂಡು ನಾನು ಅವನದು ಐತಿ.
ಸರ್, ಈಗ ಎನ್ಕ್ರೋಚ್ಮೆಂಟ್ ಆಗಿದೆ ಅಂತ ಹೇಳಿ ಶಾಂತಿನಿಕೇತನ ಸ್ಕೂಲ್ಸ್ ಅದನ್ನು ಕೂಡ ಇದು ಮಾಡಿದ್ರು ಲಾಸ್ಟ್ ನಾವು ಅಲ್ಲಿಗೆ ಬಿಟ್ಬಿಟ್ಟಿದ್ರು. ಇದೇ ರೀತಿ ಬೇರೆ ಬೇರೆ ಸ್ಕೂಲ್ ಆಗಿದೆ ಅದು ಅಷ್ಟೇ ಎನ್ಕ್ರೋಚ್ಮೆಂಟ್ ಆಗಿದೆ.
ಯಾವ್ಯಾವ್ದೋ ಕೊಡ್ರಿ ಬೇರೆ ಬೇರೆ ಸ್ಕೂಲ್.
ಅಲ್ಲ ಅಲ್ಲ, ಅದು ಕೂಡ ಅಲ್ಲಿಗೆ ನಿಂತ್ಬಿಡುತ್ತೆ, ಅದನ್ನೇನು ಮೂವ್ ಮಾಡಿ ಇದು ಮಾಡಿ.
ಕೋರ್ಟಿನ ಸ್ಟೇ ತಂದ ಮ್ಯಾಗ ಏನು ಮಾಡ್ಲಕ್ಕಾಗ್ತೈತಿ? ತಡೆ ಆಜ್ಞೆ ಇದ್ದಾಗ ನಾವೇನು ಮಾಡ್ಲಕ್ಕಾಗ್ತದೆ? ಈಗ ಅಂಜುಮ್ ಆಲೆಮಿಂದು ರಸ್ತೆ ಮಾಡಿಸ್ಲಿಕ್ಕೆ ಕೊಡಲಾಗ್ಯಾರ, ಸ್ಟೇ ತಂದಾರ. ಇಲ್ಲಿ ನೀರಿನ ಟ್ಯಾಕಿ SP office ಮುಂದೆ ನಿಂತು ಅದು ವಕಫಿನಿಂದ ಇವತ್ತೇ ನೋಡ್ರಿ, ದಲಿತರ ಇದನ್ನು ಹೋರಾಟ ಮುಗಿಸಿ ಬಂದೆ ನಾನು. ಅವರ ಇದನ್ನು ವಕಫದವರು ಸ್ಟೇ ತೊಗೊಂಡು ಬಂದಾರ. ಈಗ ನಾವು ಹೈಕೋರ್ಟ್ಗೆ ಹೋಗ್ತೀವಿ, ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ. ನಾವು ದಲಿತರಿಗೇನು ಅನ್ಯಾಯ ಆಗೈತೆ ಅದನ್ನು ನಾ ಹೇಳ್ಬಿಟ್ಟಿನಿ. ನಮ್ಮ ಮೋದಿಯವ್ರಿಗೂ ಪತ್ರ ಬರಿತೀವಿ. 12 ಲಕ್ಷ ಎಕರೆ ನಾವು ವಕಫ್ ಆಸ್ತಿ ಐತಿ ದೇಶನಾಗ, ಅದನ್ನೆಲ್ಲ ಸರ್ಕಾರ ವಾಪಸ್ ತಗೋಬೇಕು. ಅಲ್ಲಿ ಎಲ್ಲ ದಲಿತರಿಗೆ ಹಿಂದುಳಿದವ್ರಿಗೆ ಒಳ್ಳೆ ಮನೆಗಳನ್ನ ಕಟ್ಕೊ, ಹೊಸ ಕಾನೂನನ್ನೇ ದೇಶನಾಗ ಜಾರಿ ಮಾಡಿರ್ತಾರೆ. ನಾನೇ ಯಾರು ಮನೆ ಇಲ್ಲಾರ್ದವ್ರ ಎಲ್ಲರೂ ಅಲ್ಲಿ 12 ಲಕ್ಷ ಎಕರೆ ಅದಾರೆ. ಕೆಲವೊಂದೇ ಮಂದಿ ಅದ್ರದ್ದು ಅನುಭವಿಸ್ಲಕತ್ತಾರ. ಅದಕ್ಕೊಬ್ಬ ಮುತುವಲ್ಲಿ ಅಂತಿರ್ತಾನ, ಕಾಂಪ್ಲೆಕ್ಸ್ ಮಾಡ್ಕೋತಾರೆ. ಇಲ್ಲೇ ಆಟೋ ಕಾಂಪ್ಲೆಕ್ಸ್ ನಾವೇ ಸ್ಟೇ ತಂದ್ರೆ ನಮ್ಮವ್ರು ರಾಜು ಮಗ್ಗಿ ಮಠ ತುಳಪ್ಪನವ್ರು ಇಲ್ಲಿ ಯಾವ್ದು ಅದಾವ ನಮ್ಮ ಸರಾಬ್ಲೈನ್ ಭಾರತ ಅಂಗಡಿ ಮಸೀದಿ ಈಗ ಭಾಳ ಅದಾವ ಬಿಜಾಪುರ್ನಾಗೆ.
12.
ಸರ್? ಮಂತ್ರಿ ಭ್ರಷ್ಟಾಚಾರ ಯಾವಾಗ ಗೊತ್ತಾಗ್ತದೆ? ಮಂತ್ರಿ ಭ್ರಷ್ಟಾಚಾರ ಇನ್ನೊಬ್ಬ ಮಂತ್ರಿ
ಬರ್ತೈತಿ, ಸ್ವಲ್ಪ ದಿವಸನಾಗೆ ಬಿಡುಗಡೆಗೊಳಿಸಲಾಗ್ತದೆ. ಗುರ್ತಾಗ್ತೈತಲ್ಲ ನಿಮ್ಗೆ. ಭಾಳ ದೊಡ್ಡ ದೊಡ್ಡ ಭಾಷಣ ವಿಧಾನಸಭಾದಾಗ ಜಿಗಿದ್ ಜಿಗಿದ್ ಮಾತಾಡ್ತಿದ್ದಿಲ್ಲ ನಾನು. ಹೇಳಿ ನಾನು ನಿನ್ನ ಮನೆಗೆ ಬಂದಲ್ಲ, ನಾ ಸಭಾಧ್ಯಕ್ಷನ ಪರ್ಮಿಷನ್ ತೊಗೊಂಡು ಮಾತಾಡಕ್ಕೆ ಹೇಳಿನಿಲ್ಲ. ಅದನ್ನ ಯಾವ ನೋಡಿದ್ರು ನೀವು?
ನೋಡಿ ಸರ್.
ನೀವು ಬರೀ MB Patil ಅಷ್ಟೇ ನೋಡ್ತೀವಿ.
ಅವ್ರು ನಿಮ್ ನೋಡ್ತೀವಿ ಅಂತ ಅವ್ರು ನಂತರ ನೀವು ನೋಡಿದ್ರೆ ಅವ್ರು ನೋಡಿದ್ರೆ ನಿಮ್ಗೆ
ಸರ್, ಎಷ್ಟು ಕೋಟಿ ಭ್ರಷ್ಟಾಚಾರ?
ಆಯ್ತು, ಎಲ್ಲ ದಾಖಲೆಗಳು ಕೇಳಿವಿ, ಕೊಡ್ಲಕ್ಕೆ ತಯಾರಿಲ್ಲ. ಅಧಿಕಾರಿಗಳಿಗೆ ಕೊಡಬೇಡ ಅಂತೇಳಿ ಹೇಳಕತ್ತಾರೆ. 2 ದಿವಸ ಬಿಟ್ಕೊಂಡು ಇಟ್ಕೊಳ್ಬಾರ್ದು. ಒಬ್ಬ MLA ಅದೇ ಇಲಾಖೆ ಅಧಿಕಾರಿಗೆ ನನಗೆ ನೋಟಿಸ್ ಕೊಡ್ತಾನೆ, 24 ತಾಸಿನಾಗ ಉತ್ತರ ಕೊಡ್ಬೇಕಂತ. ಈಗ ಅದೇ ಅಧಿಕಾರಿಗೆ ನಾ ಪತ್ರ ಬರ್ತೀನಿ, ನೀ 24 ತಾಸಿನಾಗ ನಾನು ಉತ್ತರ ಬಿಡ್ತಿಲ್ಲ, ನೀನು 24 ತಾಸಿನಾಗ ಕೊಡಲಿಲ್ಲ ನಿನ್ನ ನಾಳೆ ಸದನದಾಗ ನಿನ್ನ ಮ್ಯಾಗ ಹಕ್ಕುಚ್ಯುತಿ ಮಂಡನೆ ಮಾಡ್ತೀನಿ ಅಂತ ಹೇಳಿ.
ಸರ್, ವಿ ಸೋಮಣ್ಣ ಅವರಿಗೆ ಒಂದನೇ ಬಾರಿ ಆಗಿದ್ದಕ್ಕೆ ಆಯ್ಕೆ ಆದ ತಕ್ಷಣ ಸಚಿವ ಸ್ಥಾನ ನೀಡಿದ್ರು ಅನೇಕ.
ಅವರು ದಕ್ಷಿಣ ಕರ್ನಾಟಕದಲ್ಲಿ ಆಗಲಿ, ಕಳೆದ 5 ವರ್ಷದ ಉಪಚುನಾವಣೆಗಳಲ್ಲಿ ಆಗಲಿ ಭಾಳ ಪ್ರಾಮಾಣಿಕವಾಗಿ ಪಕ್ಷವನ್ನು ಗೆಲ್ಲಿಸಲಿಕ್ಕೆ ಅವ್ರು ಎಲ್ಲೆಲ್ಲಿ ಬೈ ಎಲೆಕ್ಷನ್ ಹೋಗ್ಯಾರ ಎಲ್ಲ ಗೆದ್ಕೊಂಡು ತಂದಾರೆ. ನಂಬರ್ 1, ಅವ್ರು ಸೀನಿಯರ್ ಅದಾರ ಭಾಳ. ಇನ್ನೊಂದು, ಅವ್ರನ್ನ ಎರಡು ಕಡೆ ನಿಲ್ಲ ಅಂತ ಪಾರ್ಟಿ ಆದೇಶ ಮಾಡಿದ್ರೆ ಎರಡು ಕಡೆ ನಿಂತು ಎರಡು ಕಡೆ ಸೋಲ್ಸುದು. ಅದಕ್ಕೇ ನಮ್ಮ ಕೇಂದ್ರ ಹೈಕಮಾಂಡ್ 2 ಇಲಾಖೆ ಕೊಟ್ಟು ಅವ್ರನ್ನ ಮಂತ್ರಿ
ಸೋಲಿಸ್ತಾರೆ.
ಬಹುಮಾನ ಕೊಟ್ಟರು. ನೀನು ಎರಡು ಕಡೆ ಸೋಲ್ಸ್ಯಾರಲ್ಲ, ನಾವು ಎರಡು ಮಂತ್ರಿ ತಗೋತೇವೆ, ಒಂದು ಜಲಶಕ್ತಿ, ಒಂದು ರೈಲ್ವೆ.
ಒಳಗಡೆ ಸೋಲಿಸ್ತಾರೆ, ಒಳಗಡೆ ಸೋಲಿಸ್ತಾರೆ, ಒಳಗಡೆ.
ಹಾಂ, ಸೋಲು ಅದನ್ನು ನೀವು ಬರ್ಕೋಬೇಕು.
ಸರ್, ಈಗ
ಸರ್, ಅದು MOS ಕೊಟ್ಟಿದ್ದಕ್ಕೆ ಅಸಮಾಧಾನ ಅಂತ
ಯಾರಿಗೆ
ಅಂದ್ರೆ ದರ್ಶನ್ ಕೊಟ್ಟಿದ್ದಕ್ಕೆ ತಮಿಳುನಾಡು CM.
ಅವ್ರಿಗೆ ಸರ್. ಕ್ಯಾಬಿನೆಟ್ ಕೊಡಬೇಕಾಗಿತ್ತು.
ಕೊಡ್ತಾರೆ ನೋಡ್ರಿ, ಸ್ವಲ್ಪ ಅಸಮಾಧಾನ ಆಗು ಎಲ್ಲ ಕಡೆ.
ಅಲ್ಲ
ಸೋಮಣ್ಣವ್ರು ಸರಿಯಾಗಿ ಕೆಲಸ ಮಾಡಿದ್ರೆ ಕ್ಯಾಬಿನೆಟ್ ಆಗ್ತಾರೆ, ಏನು ಪ್ರಾಬ್ಲಮ್ ಇಲ್ಲ.
ಅಲ್ಲ, ಈಗ ಅಸಮಾಧಾನ ಏನು ಸರ್, ನಿಮ್ಮನ್ನ ಹಿಡ್ಕೊಂಡು ನಿಮ್ಮಿಂದ ಚಾಲೂ ಆಗಿದ್ದು ಯಾರು ಲಿಂಗಾಯತರಾಗ್ತಾರೆ ಎಲ್ಲ MOS ಆಗ್ತಾರೆ ಅಂತ, ಯಾರು ಕ್ಯಾಬಿನೆಟ್ ಆಗಿಲ್ಲ ಅಂತ. ನೀವಾಯ್ತು, ಸಿದ್ದೇಶ್ವರ ಆಯ್ತು.
ಅದು ಸತ್ಯ ಐತೆ, ಅದನ್ನು ನಾವು ಒಪ್ಕೋತೀವಿ, ಸತ್ಯ ಐತಿ. ಭಾಳ ಸೀನಿಯರ್ ಮಂದಿ MPಗಳಿಗೂ ಏನೋ ಕೊಡಬೇಕಾಗಿತ್ತು ನಮ್ಮ ರಾಜ್ಯದಾಗೂ. ಮುಂದಿನ ಸಲ ಇನ್ನೂ ಪುನರ್ರಚನೆ ಆದಾಗ ಕ್ಯಾಬಿನೆಟ್ ಕೊಡ್ಬೇಕು ಅಂತೇಳಿ ನಾವು ಒತ್ತಾಯ
ನಮ್ಮ ಬಿಜಾಪುರ MP ಅವ್ರಿಗೂ ಸಿಕ್ಕ, ಬಿಜಾಪುರ MP ಅವ್ರಿಗೂ ಸಚಿವ.
ಕೊಡಬೇಕಾಗಿತ್ತು. ತಪ್ಪೇನೈತೆ, ಅವರು ಸೀನಿಯರ್ ಅದಾರ, ಅವ್ರಿಗೆ ಕ್ಯಾಬಿನೆಟ್ನೇ ಕೊಡ್ಬೇಕು. ಮತ್ತೆ MOS PMS ಏನು ಮಾಡೋದು? ಮತ್ತೆ ಕ್ಯಾಬಿನೆಟ್ ಆದ್ರೆ ನಿರ್ಣಯ ತೊಗೊಳಕ್ಕಾಗ್ತದೆ. ಒಂದು ಏನಾರೇ ನೇರವಾಗಿ ಒಂದು ಯಾವ್ದಾರ ಯೋಜನೆ ಜಾರಿ ಮಾಡ್ಲಿಕ್ಕಾಗ್ತದೆ. MOS ಇದ್ರೆ ಕ್ಯಾಬಿನೆಟ್ ಮಂತ್ರಿ ಚಲೋ ಇದ್ರೆ ಚಲೋ. ನಾ ಇದ್ದಾಗ ರೈಲ್ವೆ ಮಂತ್ರಿ ಇದ್ದಾಗ ದಕ್ಷಿಣ ಭಾರತದ ನನಗೆ ಕೊಟ್ಟಿದ್ರು, ನನಗೆ ಹೆಂಗೆ ಬೇಕು ಹಂಗೆ ಬಡದು ಮಾಡ್ಕೊಂಡೆ ಕೆಲಸ. ಈ ಕೆಲವು ಮಂತ್ರಿಗಳು ಫೈಲು ಕಳ್ಸೋದಿಲ್ಲ, ಸುಮ್ಮ ಚಹಾ ಕುಡಿದು ಮನೆಗೆ ಬರೋದು ಅಟ್ಟೆ ಇರ್ತದೆ. ಕ್ಯಾಬಿನೆಟ್ ಆದ್ರೆ ಕೆಲಸ ಮಾಡ್ಲಿಕ್ಕೆ ಅನುಕೂಲ ಇರ್ತದೆ.
Thank you sir. Sir, ಈಗ ಬಿಜಾಪುರ ಲೋಕಸಭಾ ಚುನಾವಣೆ ಒಳಗೆ ನಗರ ಕ್ಷೇತ್ರದಿಂದ 9,000 ಲೀಡ್ ಕಡಿಮೆ ಆಗಿದೆ ಬಿಜೆಪಿ. ಏನು ಸರ್?
ಆಗೈತಿ.
ರೀಸನ್ ಎಲ್ಲ ಗುರ್ತೈತಿ. 1,30,000 ಮುಸ್ಲಿಮ್ರು ಅದಾರ. ನಾವು ಹೇಳಿದಷ್ಟು ಕೆಲವೊಂದು ಮತದಾನ ಪ್ರಮಾಣ ನಮ್ಮ ಹಿಂದೂಗಳು ಕಡಿಮೆ ಆಗಿದೆ. ಮತ್ತು ವಿಧಾನಸಭೆಗೆ ಜನ ಏನು ಹೊರಗಿಂದ ಬಂದು, ಅಂದ್ರೆ ಹೊರಗಿಂದ ಅಂದರೆ ಸಾಫ್ಟ್ವೇರ್ ಇಂಜಿನಿಯರ್ಗಳು ಅವರು ಇವರು 10-8-10 ಸಾವಿರ ಜನ ಬರ್ತಿದ್ರು. ಸ್ವಲ್ಪ ತಾಂಡ ಜನರಲ್ಲಿ ತೊರವಿಯಲ್ಲಿ ಸ್ವಂತ ನಮ್ಮ ಊರಿನ ತೊರವಿ ಗ್ರಾಮ ಸುಮಾರು 8-10 ಸಾವಿರ ಓಟಿನ ಇದು ಐತಿ. ನಮ್ಮ ಊರಿನ ಮಗ ನಿಂತಾನ ರಾಜು ಅಲ್ಗೂರು ಅನ್ನುವಂಥದ್ದು ಇದೆ. ದಲಿತರೊಳಗೂ ಸ್ವಲ್ಪ ಓಟ್ ಹೊಡೆದವು. ನಾನು ನಿಂತಾಗ ಏನಾಗ್ತೈತಿ, ಎಲ್ಲರೂ ಒಂದಾಗಿ ಇದು ಮಾಡ್ತಾರೆ. ಈಗ ರಾಜು ಅಲ್ಗೂರು ಅವ್ರ ಕಮ್ಯುನಿಟಿಯವ್ರು ನಿಂತಾರಂತೇಳಿ ಆ ಕಡೆನೂ ಸ್ವಲ್ಪ ಓಟ್ ಇದು ಆಗಿರ್ಬೋದು. ಆದ್ರೆ ಏನು ದೊಡ್ಡ ಹಿನ್ನಡೆ ಏನಿಲ್ಲ. 9,000 ಏನು ಭಾಳಲ್ಲ, 9,000 ಇಲ್ಲೇ ಲೆಕ್ಕ ಐತಿ. ತೊರವಿಗೆ ನಮ್ದು ಲೀಡ್ ಆಗಿತ್ತು, ಭೂತ್ನಾಳ್ ತಂಡೆಯಲ್ಲಿ ನಮ್ದು ಲೀಡ್ ಆಗಿತ್ತು. ಕೆಲವೊಂದು ಇದರಲ್ಲಿ ಅಲ್ಲಿ ಲೀಡ್ ಭಾಳ ಏನೋ ಮಾರ್ಜಿನ್ ಹೋಗಿಲ್ಲ,
ನಿಮ್ಮ ಲೀಡು ಮಿಸ್ ಆಗಿದೆ ಅಂತ, ನಿಮ್ಮ ಲೀಡು
ಅದು ಅಟ್ಟೆ ಮಿಸ್ ಆಗಿದೆ. ಅವು ಅಟ್ಟೆ ಓಟ್ ಏನು ಅದಾವಲ್ರಿ,
ಕೆಲಸನಾಗ
ಕಾರಣಾಂತರಗಳಿಂದ ಕೆಲವೊಮ್ಮೆ ಏನಾಗ್ತೈತಿ, ರಾಜು ಅಲಗೂರ ಸ್ಥಳೀಯ ಅಭ್ಯರ್ಥಿ ಇರೋದಕ್ಕೂ ಕಾರಣ.
ಕೆಲಸನಾಗ.
ಮಾಡಿರಂತಾನೆ ಹೇಳ್ಯಾರ ಸರ್, ನೀವು ಮಾಡಿರಂತಾನೆ ಹೇಳ್ಯಾರ ಸರ್.
ನೀವು ಅವ್ರ ಕಡೆ ಮಾಡಿಲ್ಲ ಅಂತ ಹೇಳಿಸ್ಬೇಕಂತ ನೀವು ಕೇಳಿರಿ.
ಮುಂದಿನ ಭಾಗ ನಾಳೆ.